ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಅಮಾವಾಸ್ಯೆಯ ಮೆಣಸು ಕಾಳು, ಕಾಳು ಮೆಣಸು, black pepper ಅಂತ ಏನ್ ಕರಿತೀವಿ, ಈ ಕಾಳು ಮೆಣಸಿನ ರಹಸ್ಯ ಉಪಾಯವನ್ನ ಹೇಳ್ಕೊಡ್ತೀನಿ. ಈ ರೆಮಿಡಿಯನ್ನ ನನ್ನ ತುಂಬಾ ಅತ್ಯಾಪ್ತ ಕ್ಲೈಂಟ್ಸ್ಗೆ ನಾನು ಮಾಡಿಸಿದ್ದೀನಿ. ರಿಸಲ್ಟ್ ಮಾತ್ರ ಅವರು ನನಗೆ ದೂರವಾಣಿ ಕರೆ ಮಾಡಿದಾಗ, ಫೋನ್ ಕರೆ ಮಾಡಿದಾಗ, ಭೇಟಿಯಾದಾಗ ತುಂಬ ಮೆನ್ಷನ್ ಮಾಡಿ ಹೇಳ್ತಿರ್ತಾರೆ, ಗುರುಗಳೇ ನೀವು ಅಮಾವಾಸ್ಯೆಯ ದಿನ ಈ ಕಾಳು ಮೆಣಸಿನ ರೆಮಿಡಿ ನಮ್ಮ ಹತ್ರ ಮಾಡಿಸಿದ್ರಲ್ಲ, ನಮಗೆ ಅಪಾರ ಪ್ರಮಾಣದ ಹಣ ತಂದುಕೊಟ್ಟಿದೆ, ಮನೆಯಲ್ಲಿ ನೆಮ್ಮದಿ ಇದೆ, ಶಾಂತಿ ನೆಲೆಸಿದೆ, ನಾವೀಗ ಅದೆಷ್ಟು ಪ್ರಮಾಣದ ಒಂದು ಆಸ್ತಿಯನ್ನ ಗಳಿಕೆ ಮಾಡ್ತಾ ಇದ್ದೀವಿ. ಒಂದು ಸೈಟನ್ನ ಕೊಂಡ್ಕೊಳ್ಬೇಕನ್ನೋರು ಎರಡು ಸೈಟನ್ನ ಕೊಂಡ್ಕೊಂಡ್ವಿ, ಒಂದು ಮನೆ ಕಟ್ಟಿಸುವ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದವರಿಗೆ ಎರಡು ಮನೆ ಕಟ್ಟಿಸಿದ್ದೀವಿ ಗುರುಗಳೇ, ಬಾಡಿಗೆ ಕೊಟ್ಟಿದ್ದೀವಿ. ಅಪಾರ ಪ್ರಮಾಣದ ಯಶಸ್ಸು ರಹಸ್ಯ ಈ ಕಾಳುಮೆಣಸಿನ ಒಂದು ರೆಮಿಡಿಯಲ್ಲಿದೆ ಗುರುಗಳೇ ಅಂತ ಹೇಳಿ ಬಹಳ ಖುಷಿಯನ್ನ, ಸಂತೋಷವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅಂತಹ ರಹಸ್ಯ ರೆಮಿಡಿಯನ್ನ ಇವತ್ತಿಗೆ ಮೊಟ್ಟ ಮೊದಲನೆಯ ಬಾರಿಗೆ ಈ ಯೂಟ್ಯೂಬ್ ಇತಿಹಾಸದಲ್ಲಿ ಕಾಳು ಮೆಣಸಿನ ಅಮಾವಾಸ್ಯೆಯ ರೆಮಿಡಿಯನ್ನ ರಿವೀಲ್ ಮಾಡ್ತಾ ಇದ್ದೀನಿ. ಹಾಗಾಗಿ ವೀಕ್ಷಕರೇ, ಈ ಸಂಚಿಕೆಯನ್ನ ಸ್ಕಿಪ್ ಮಾಡಬೇಡಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟ್ ಆದಂಥ ಸಂಚಿಕೆ. ನಿಮ್ಮ ಜೀವನದಲ್ಲಿ ಕಷ್ಟ ಕಳೀಬೇಕು, ಕಳೆಯುವಂತಹ ಸಮಯ ಬಂದಿದೆ, ನಿಮಗೆ ಒಳ್ಳೆಯ ದಿನಗಳು ಬರಲಿಕ್ಕಿದೆ ಎನ್ನುವ ಸೂಚನೆಯೇ ಈ ವಿಡಿಯೋ ನಿಮಗೆ ಸಿಕ್ಕಿದ್ದು. ಹಾಗಾಗಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಆ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅದೇ ರೀತಿ ವೀಕ್ಷಕರೇ, ವಿಡಿಯೋ ಕೆಳಗಡೆ ನಿಮಗೆ ಒಂದು ಜಾಯಿನ್ ಎನ್ನುವ ಬಟನ್ ಕಾಣಿಸುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ನೇರ ಪ್ರಸಾರ, ವಾಸ್ತು, ವರ್ಷ ಭವಿಷ್ಯ, ವಾರ ಭವಿಷ್ಯ, ಹೀಗೆ ಎಂಟೈರ್ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಸ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ನೀವು ಮೆಂಬರ್ ಆಗ್ಬಹುದು, ನಿಮ್ಮ ಪ್ರೀತಿ ಪಾತ್ರರಿಗೂ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ಬಹಳ ಇಂಟ್ರೆಸ್ಟಿಂಗ್ ಫೀಚರ್, ನಮಗಂತೂ ಬಹಳ ಇಷ್ಟ ಅದು. ನಾನು ಪರ್ಸನಲ್ ಆಗಿ ಟ್ರೈ ಮಾಡ್ತಾ ಇರ್ತೀನಿ, ನೀವು ಒಂದ್ಸಲ ಅದನ್ನ ಒತ್ತಿ ನೋಡಿ ಮೆಂಬರ್ ಜಾಯಿನ್ ಎನ್ನುವ ಬಟನ್ ಅನ್ನು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನಿಲ್ಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೆ ಆಗುತ್ತೆ. ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಸ್ಟುಡಿಯೋಗೆ ಒಬ್ಬ ಲಕ್ಕಿ ವಿನ್ನರ್ನ ಕರೆಸಿ ಮೊಬೈಲ್ ಫೋನ್ ಅನ್ನು ಕಾಣಿಕೆಯಾಗಿ ಕೊಡೋ ಯೋಜನೆ ನಡೀತಾ ಇದೆ. ಸಾಕಷ್ಟು ವೀಕ್ಷಕರುಗಳನ್ನ, ವಿಜೇತರನ್ನ ಕರೆಸಿ ನಾವು ಮೊಬೈಲ್ ಫೋನ್ ಅನ್ನ ನೇರ ಪ್ರಸಾರದಲ್ಲಿ ಕೊಟ್ಟದ್ದು ಆಗಿದೆ, ಅದನ್ನ ನೀವು ನೋಡಿರ್ತೀರ. ಅದೇ ರೀತಿ ವೀಕ್ಷಕರೇ, ಈ ಅಮಾವಾಸ್ಯೆಗೆ ಆ ರೆಮಿಡಿಯನ್ನ ಶುರು ಮಾಡೋಣ. ನೋಡಿ, ಕಾಳುಮೆಣಸಂತೂ ಎಲ್ಲರ ಅಡುಗೆ ಮನೆಯಲ್ಲಿ ಇರುತ್ತೆ. ಮಸಾಲೆ ಪದಾರ್ಥ, ಕೇವಲ ಮಸಾಲೆ ಪದಾರ್ಥ ಅಂತ ನಾವು ನೋಡೋದು ಒಂದೇ ಆ್ಯಂಗಲ್ ಆದ್ರೆ, ಈ ರೆಮಿಡಿಯ ಆ್ಯಂಗಲ್ ಇಂದ ನೋಡಿದಾಗ ಇದು ಕೊಡುವಂತಹ ಚಮತ್ಕಾರಿ ರಿಸಲ್ಟ್ ಪವರ್ ಇದೆಯಲ್ಲ, ಅದನ್ನ ಇಮ್ಯಾಜಿನ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಸ್ಪೀಡ್ ಆಗಿ ಇದು ರಿಸಲ್ಟ್ ಕೊಡುತ್ತೆ. ಬನ್ನಿ ಹಾಗಾದ್ರೆ ಅಮಾವಾಸ್ಯೆಗೆ ಈ ಕಾಳು ಮೆಣಸಿನ ರೆಮಿಡಿಯನ್ನ ಯಾವ ಉದ್ದೇಶಕ್ಕಾಗಿ ಮಾಡ್ಕೋಬೇಕು, ಇದರ ಹಿಂದಿನ ರಹಸ್ಯ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ಅಥರ್ವ ವೇದದಲ್ಲಿ ಇದರ ಬಗ್ಗೆ ಹೇಳಿದ್ದಾರೆ. ಕಾಳು ಮೆಣಸು ಬಂದ್ಬಿಟ್ಟು ಅಗ್ನಿ ತತ್ವ ಮತ್ತು ರಾಹು ತತ್ವ ಹೊಂದಿರುವಂತಹ ಪದಾರ್ಥ ಅಂತ ಹೇಳಿ. ಇದು ಇಲ್ಲಿ ತಾವು ನೋಡ್ತಾ ಇದ್ದೀರಿ ಕಾಳುಮೆಣಸು. ನೀವು ಜಸ್ಟ್ ಬಾಯಿಗೆ ಹಾಕೊಂಡ್ಬಿಟ್ರೆ ಖಾರ ಖಾರ, ಅದಕ್ಕೆ ಅಗ್ನಿ ತತ್ವ ಅಂತ ಹೇಳ್ತಾರೆ, ರಾಹು ತತ್ವ ಕೂಡ ಇರುತ್ತೆ. ಅದೇ ರೀತಿ ಇದು ದರಿದ್ರ ಯೋಗವನ್ನ ಸುಟ್ಟು ಹಾಕತ್ತಂತೆ. ದರಿದ್ರ ಯೋಗ ಅಂತ ಏನಿರುತ್ತೆ ಅದು ಸುಟ್ಟು ಹಾಕತ್ತಂತೆ ಕಾಳುಮೆಣಸು. ಅದೇ ರೀತಿ ನಿಮಗೆ ಆಕಸ್ಮಿಕ ಧನಲಾಭದ ದಾರಿಯನ್ನ ಓಪನ್ ಮಾಡಿಕೊಡುತ್ತೆ. ಹಳೆಯ ಜನ್ಮದ ಯಾವುದಾದರೂ ಪಾಪ ಕರ್ಮಗಳೇನಾದರೂ ಇದ್ದರೆ ಶಾಪ, ಕರ್ಮ, ಪಾಪ ಹಳೆಯ ಜನ್ಮದ್ದು ಸುಟ್ಟು ಹಾಕುತ್ತೆ. ರಾಹು ಕೇತುವಿನಿಂದಾದ ದೋಷಗಳನ್ನ, ಉಂಟಾದ ದೋಷಗಳನ್ನ ಕಳೆಯುತ್ತೆ. ದೃಷ್ಟಿದೋಷ, ಜನರ ಹೊಟ್ಟೆ ಕಿಚ್ಚು, ಕೆಟ್ಟ ಕಣದೃಷ್ಟಿ, ನೆರೆಹೊರೆಯವರದ್ದಾಗ್ಲಿ, ಸಂಬಂಧಿಕರಾಗ್ಲಿ, ಆಫೀಸಲ್ಲಿ, ಯಾವುದೇ ಕ್ಷೇತ್ರದಲ್ಲಿ ನೀವು ಬೆಳೀತಾ ಇದ್ರೆ ನಿಮ್ಮ ಅಕ್ಕಪಕ್ಕದವರ ಕಣದೃಷ್ಟಿ, ಹೊಟ್ಟೆ ಕಿಚ್ಚು ಇದನ್ನೆಲ್ಲ ಇದು ತಡೆಯುತ್ತೆ. ಅದೇ ಅಲ್ಲದೆ ಪಾಸಿಟಿವ್ ಎನರ್ಜಿ ಏನಾದರೂ ನಿಮ್ಮ ಒಂದು ಔರಾದಿಂದ ಅಥವಾ ಮನೆಯಿಂದ ಲೀಕ್ ಆಗ್ತಾ ಇದ್ರೆ ಅದನ್ನ ಪ್ರೊಟೆಕ್ಷನ್ ಮಾಡುತ್ತೆ. ಅದಕ್ಕೋಸ್ಕರ ಒಂದು ಮಾತಿದೆ, ಹೇಳ್ತಾರೆ ವೇದದಲ್ಲಿ, ಕೃಷ್ಣ ಮರಿಚಃ ಗುಪ್ತಧನ ಪ್ರಕಟಯತಿ ಅಂತ ಹೇಳ್ತಾರೆ. ಏನು? ಕೃಷ್ಣ ಮರಿಚಃ ಗುಪ್ತಧನಂ ಪ್ರಕಟಯತಿ. ಅದರ ಅರ್ಥ black pepper reveals hidden wealth ಅಂತೆ. ನೋಡಿ, ನಮಗೆ ಗೊತ್ತೇ ಇಲ್ಲದ ಗುಪ್ತ ಧನ ಮೂಲಗಳಿಂದ ಹಣ ನಮ್ಮನ್ನು ಹುಡುಕಿ ಬರಬೇಕು, ನಿಮಗೆ ಅಪಾರ ಪ್ರಮಾಣದಲ್ಲಿ ಶ್ರೀಮಂತಿಕೆ ಬರಬೇಕು ಅಂತಂದ್ರೆ ಈ ಕಪ್ಪು ಮೆಣಸಿನ ಸಹಾಯವನ್ನ ತಗೋಬೇಕು. ಜೀವನದಲ್ಲಿ ನಮಗೆ ಸಾಕಷ್ಟು ಕನಸು ನನಸುಗಳಿರುತ್ತೆ. ಟೂ ವೀಲರ್ ತಗೋಬೇಕು, ಕಾರ್ ತಗೋಬೇಕು, ಸೈಟ್ ಕೊಂಡ್ಕೊಳ್ಬೇಕು, ಮನೆ ಕಟ್ಟಿಸ್ಬೇಕು, ಸಂತಾನ ಪ್ರಾಪ್ತಿ ಆಗ್ಬೇಕು, ವ್ಯಾಪಾರ ಅಭಿವೃದ್ಧಿ ಆಗ್ಬೇಕು, ಮನೆಯಲ್ಲಿ ಮಂಗಳ ಕಾರ್ಯ ನಡಿಬೇಕು. ಅದಕ್ಕೆಲ್ಲ ಮೂಲ ಹಣ. ಆ ಹಣವನ್ನ ಗುಪ್ತ ಮೂಲಗಳಿಂದ ಎಳೆದು ಎಳೆದು ನಿಮ್ಮ ಹತ್ರ ತರುವಂತಹ ವಸ್ತು ಈ ಕಾಳು ಮೆಣಸಿನ ಒಂದು ಪವರ್ಗಿರುತ್ತೆ. ಅದೇ ರೀತಿ ಈ ಕಾಳು ಮೆಣಸಿನ ರೆಮಿಡಿಯನ್ನ ಅಮಾವಾಸ್ಯೆಯ ದಿನ ಮಾತ್ರ ಮಾಡಬೇಕು. ಅದು ಸೂರ್ಯ ಅಸ್ತ ಆದ ಮೇಲೆ ಮಾಡಿದ್ರೆ ಬಹಳ ಶುಭ. ಅದು ಅಲ್ಲದೇನೆ ನಿಶ್ಚಿತ ಕಾಲ ಅಂತ ಹೇಳ್ತಾರೆ, ಅಂದ್ರೆ ಮಧ್ಯರಾತ್ರಿ. ನೋಡಿ, ನಾಳೆ ಅಮಾವಾಸ್ಯೆ ಇದೆ, ಡಿಸೆಂಬರ್ 19ಕ್ಕೂ ಇದೆ, 20ಕ್ಕೂ ಇದೆ, ನಾಳೆನೂ ಇದೆ, ನಾಡಿದ್ದು ಇದೆ. ಹಾಗಾಗಿ ನೀವು ಇವತ್ತು ಮಧ್ಯರಾತ್ರಿನೂ ಕೂಡ ಈ ರೆಮಿಡಿಯನ್ನು ಮಾಡ್ಕೋಬಹುದು, ಅಥವಾ ನಾಳೆ ಮಧ್ಯರಾತ್ರಿ ಮಾಡ್ಬೋದು, ನಾಡಿದ್ದು ಮಧ್ಯರಾತ್ರಿ, 3 ದಿವಸ ಮಾಡೋದಕ್ಕೂ ಅವಕಾಶ ಇದೆ. ಹಾಗಾದ್ರೆ ರೆಮಿಡಿಗೆ ಬೇಕಾದಂಥ ವಸ್ತುಗಳು ಯಾವುದು, ಸಾಮಗ್ರಿಗಳೇನು ಅನ್ನೋದನ್ನ ನೋಟ್ ಮಾಡ್ಕೊಳ್ಳಿ. ನಿಮಗೆ ಸರಿಸುಮಾರು 21 ಕಾಳು ಮೆಣಸು ಬೇಕಾಗತ್ತೆ. ನಾನು ಸುಮಾರು ಅಂದಾಜಿಗೆ ನಿಮಗೆ ಹಾಕಿ ಕೈಯಲ್ಲಿ ಹಾಕೊಂಡು ತೋರಿಸ್ತೀನಿ. ಇದು ಸ್ವಲ್ಪ ಜಾಸ್ತಿ ಇದೆ, ನೀವು ಎಣಿಸಿ 21 ಕಾಳು ಮೆಣಸನ್ನ ತಗೊಳ್ಳಿ. ನೋಡಿ, ನಾನಿಲ್ಲಿ ಕೈಯಲ್ಲಿ ತಗೊಂಡಿದ್ದೀನಲ್ಲ, ಇದು ಲೆಕ್ಕಕ್ಕೆ ತಗೋಬೇಡಿ, ನಾನು ಸುಮ್ಮನೆ ಹಾಗೆ ಹಾಕೊಂಡಿದ್ದೀನಿ. 21 ಕಾಳು ಮೆಣಸನ್ನ ತಗೋಬೇಕಾಗತ್ತೆ. ಒಂದು ಹಳದಿ ಬಣ್ಣದ ಹೊಸ ಬಟ್ಟೆ, ಬ್ಲೌಸ್ ಪೀಸ್ ಆದ್ರೂ ಸರಿ, ಹಳದಿ ಬಣ್ಣದ ಹ್ಯಾಂಡ್ ಕರ್ಚೀಫ್ ಆದ್ರೂ ಸರಿ. ಇನ್ನು ಒಂದು 1 ರೂಪಾಯಿಯ ಆಕಾರದ ಬೆಳ್ಳಿ ನಾಣ್ಯ ಅಥವಾ ಕಾಪರ್ ಕಾಯಿನ್ ಅಂತ ಸಿಗುತ್ತೆ, ಅದನ್ನಾದ್ರೂ ತಗೊಳ್ಳಿ. ಅಥವಾ 1 ರೂಪಾಯಿ ನಾಣ್ಯ, ಬೆಳ್ಳಿ ನಾಣ್ಯ ಸಿಗ್ಲಿಲ್ಲ, ಸಿಲ್ವರ್ ಕಾಯಿನ್ ಸಿಗ್ಲಿಲ್ಲ, ಕಾಪರ್ ಕಾಯಿನು ಸಿಗ್ಲಿಲ್ಲ ಅಂದ್ರೆ 1 ರೂಪಾಯಿ ಕಾಯಿನ್ ಅಥವಾ 2 ರೂಪಾಯಿ ಕಾಯಿನ್ ನಿಮ್ಮ ಹತ್ರ ಯಾವ್ದಿರುತ್ತೆ ಅದು 1 ರೂಪಾಯಿ ಅಥವಾ 2 ರೂಪಾಯಿ ಕಾಯಿನ್ ತಗೋಬಹುದು. ಮತ್ತು ನಿಮಗೆ ಈ ಮಣ್ಣಿನ ಹಣತೆಯಲ್ಲಿ ನೋಡಿ ಎಳ್ಳೆಣ್ಣೆ ಹಾಕಿ ಹತ್ತಿ ಬತ್ತಿಯಿಂದ ದೀಪ ಬೆಳಗಿಸ್ಬೇಕು. ಆ ರೆಮಿಡಿ ಆದ್ಮೇಲೆ ದೀಪವನ್ನು ತೊಳೆದು ಉಪಯೋಗಿಸ್ಕೋಬಹುದು. ತದನಂತರ ನಿಮ್ಮ ಮುಂದೆ ಒಂದು ಬಟ್ಟಲಲ್ಲಿ ಅಕ್ಕಿ ಇಟ್ಕೋಬೇಕು. ಅಕ್ಕಿ, ಬಿಳಿ ಅಕ್ಕಿ, ವೈಟ್ ರೈಸ್ ಇಟ್ಕೋಬೇಕು, ಬೇಯಿಸಿದ್ದಲ್ಲ, ಹಾಗೆ ಡಬ್ಬದಿಂದ ತೆಗೆದು ನೇರವಾಗಿ ರಾ ರೈಸ್ ಇಟ್ಕೋಬೇಕು. ತದನಂತರ ಒಂದು ವಿಶ್, ಈ ರೆಮಿಡಿ ಮಾಡಬೇಕಾದ್ರೆ ಒಂದೇ ಒಂದು ವಿಶ್, ಜಾಸ್ತಿ ಹೇಳ್ಕೋಬಾರ್ದು, ಓನ್ಲಿ ಒನ್ ವಿಶ್ ಮಾತ್ರ ಹೇಳ್ಕೋಬೇಕು. ಉತ್ತರ ದಿಕ್ಕಿನ ಕಡೆಗೆ ಮುಖ ಮಾಡಿ ಕೂತ್ಕೋಬೇಕು, ಸಿಟ್ ಫೇಸಿಂಗ್ ನಾರ್ತ್ ಡೈರೆಕ್ಷನ್.
ನಾರ್ತ್ ಡೈರೆಕ್ಷನ್ಗೆ ಕೂತ್ಕೊಳ್ಳಿ. ಅಮಾವಾಸ್ಯೆಗೆ ನಾನು ಸಮಯವನ್ನ ಹೇಳಿದ್ದೀನಿ, ಯಾವ ಸಮಯ ಮಾಡಬೇಕು ಅಂತ ಹೇಳಿ. ನಿಮ್ಮ ಮನೆಯ ಹಾಲಲ್ಲಾದರೂ ಕೂತ್ಕೊಂಡು ಮಾಡಬಹುದು. ನೆಲದ ಮೇಲೆ ಕೂತ್ಕೋಬೇಕಾದ್ರೆ ಚಾಪೆ ಅಥವಾ ಮಣೆ ಹಾಕ್ಕೊಳ್ಳಿ. ಮಂಡಿಯ ಮೊಣಕಾಲು ಕೈಕಾಲು ನೋವಿದೆ ಅಂತಂದ್ರೆ ಸೋಫಾ ಚೇರ್ ಮೇಲೂ ಕೂತ್ಕೋಬಹುದು. ಟೇಬಲ್ ಇಟ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ಮಾಡ್ಕೊಳ್ಳಿ. ಉತ್ತರ ದಿಕ್ಕಿಗೆ ಮುಖ ಮಾಡಿ ನಿಮ್ಮ ಮುಂದೆ ಮಣ್ಣಿನ ಹಣತೆಯನ್ನು ಬೆಳಗಿಸಿ ಅದಕ್ಕೆ ಎಳ್ಳೆಣ್ಣೆ ಹಾಕೊಳ್ಳಿ. ಹತ್ತಿಯ ಬತ್ತಿಯನ್ನು ಬಳಸಿ. ಮನೆಯಲ್ಲಿರುವ ಎಳ್ಳೆಣ್ಣೆ ಸಿಗ್ಲಿಲ್ಲ ಅಂದ್ರೂ ಮನೆಯಲ್ಲಿರುವ ಎಣ್ಣೆಯನ್ನಾದರೂ ಬಳಸ್ಬೋದು. ಎಳ್ಳೆಣ್ಣೆ ಆದರೆ ಶ್ರೇಷ್ಠ. ದೀಪದ ಮುಖ ಉತ್ತರಕ್ಕಿರಲಿ, ನಿಮ್ಮ ಮುಖ ಕೂಡ ಉತ್ತರಕ್ಕಿರಲಿ. ಎದುರುಗಡೆ ಒಂದು ಬಟ್ಲಲ್ಲಿ ಅಕ್ಕಿಯನ್ನು ತುಂಬಿಟ್ಟುಕೊಂಡಂತ ಒಂದು ಬಟ್ಲು, ಹಿತ್ತಾಳೆ ಅಥವಾ ಅದು ಸಿಗ್ಲಿಲ್ಲ ಅಂದ್ರೆ ಸ್ಟೀಲ್ ಬಟ್ಲಲ್ಲಿ ಅಕ್ಕಿಯನ್ನು ತುಂಬಿಟ್ಕೊಳ್ಳಿ, ರಾ ರೈಸ್ ಬಿಳಿಯದು. ಆ ಕಾಯಿನನ್ನ ಬೆಳ್ಳಿಯ ನಾಣ್ಯ ಅಥವಾ ಕಾಪರ್ ಕಾಯಿನ್ ಅಥವಾ 1 ರೂಪಾಯಿ ಕಾಯಿನನ್ನ ಆ ಅಕ್ಕಿಯ ಬಟ್ಲ ಮೇಲಿಡಬೇಕು. ಅದೇ ರೀತಿ 21 ಕಾಳು ಮೆಣಸನ್ನ ನಿಮ್ಮ ಬಲಗೈಯಲ್ಲಿ ಹಿಡಿದಿರಬೇಕು. 21 ಕಾಳು ಮೆಣಸನ್ನ ನಿಮ್ಮ ಬಲಗೈಯಲ್ಲಿ ಹಿಡಿದಿರಬೇಕು. ಕಣ್ಣನ್ನು ಮುಚ್ಚಿಕೊಂಡು ತದನಂತರ ಒಂದು ವಿಷಯನ್ನ ನಾವು ಯೂನಿವರ್ಸಿಗೆ ಹೇಳಬೇಕು. ಕಣ್ಣು ಮುಚ್ಕೋಬೇಕು, ಬಲಗೈಯಲ್ಲಿ ಕಾಳು ಮೆಣಸು ಹಿಡ್ಕೋಬೇಕು, ಕಣ್ಣು ಮುಚ್ಕೋಬೇಕು. ಎಲ್ಲ ಸಿದ್ಧತೆ ಮಾಡಿ ಇಟ್ಕೊಳ್ಳಿ, ಎಲ್ಲ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಮಣ್ಣಿನ ಹಣತೆ, ಅದರಲ್ಲಿ ಎಳ್ಳೆಣ್ಣೆ, ಕಾಟನ್ ಬತ್ತಿಯ ಒಂದು ಇದು ತಗೊಳ್ಳಿ, ಕಾಟನ್ ಹತ್ತಿಯ ಬತ್ತಿ ಇಟ್ಕೊಂಡು ದೀಪವನ್ನು ಬೆಳಗಿಸ್ಕೊಳ್ಳಿ. ಆ ದೀಪ ಉತ್ತರ ದಿಕ್ಕನ್ನು ನೋಡ್ತಿರ್ಬೇಕು, ನಿಮ್ಮ ಮುಖ ಉತ್ತರ ದಿಕ್ಕನ್ನು ನೋಡ್ತಿರ್ಬೇಕು. ಕೈಯಲ್ಲಿ ಎದುರುಗಡೆ ಒಂದು ಅಕ್ಕಿ ಬಟ್ಲು ಇಟ್ಕೊಳ್ಳಿ. ಅಕ್ಕಿ ಬಟ್ಲ ಮೇಲೆ 1 ರೂಪಾಯಿ ಕಾಯಿನ್ ಇಟ್ಕೊಳ್ಳಿ. ಹಳದಿ ಬಟ್ಟೆನೂ ಸಪ್ರೇಟ್ ಆಗಿ ರೆಡಿ ಮಾಡಿ ಇಟ್ಕೊಂಡಿರಿ. ಕೈಯಲ್ಲಿ ಕಾಳು ಮೆಣಸು ಇಟ್ಕೊಂಡು ಹೀಗೆ ಕಣ್ಣನ್ನು ಮುಚ್ಕೊಂಡು ಒಂದು ವಿಶನ್ನು ಹೇಳ್ಕೊಳ್ಳಿ. ಒಂದೇ ಒಂದು ವಿಶ್, ಜಾಸ್ತಿ ಹೇಳ್ಕೋಬಾರ್ದು. ಉದಾಹರಣೆಗೆ ನಿಮಗೆ ಸಾಲ ತೀರ್ಬೇಕು ಅಂದ್ರೆ ಸಾಲ ತೀರ್ಬೇಕು ಅಷ್ಟೇ. ನಿಮಗೆ ಮದುವೆ ಸೆಟ್ ಆಗ್ಬೇಕು ಅಂದ್ರೆ ಮದುವೆ ಸೆಟ್ ಆಗ್ಬೇಕು ಅಷ್ಟೇ. ಸಂತಾನ ಪ್ರಾಪ್ತಿ ಆಗ್ಬೇಕು ಅಂದ್ರೆ ಸಂತಾನ ಪ್ರಾಪ್ತಿ ಆಗ್ಬೇಕು ಅಷ್ಟೇ. ನೀವು ಇನ್ನೊಬ್ಬರ ಪರವಾಗಿ ಮಾಡ್ತೀರಾ ಅಂದ್ರೂ ಕೂಡ ಆಗ ನಿಮ್ಮ ವಿಶ್ ಹೇಳ್ಕೋಬಾರ್ದು, ಅವ್ರ ಪರವಾಗಿ ನೀವು ಒಂದು ವಿಶ್ ಹೇಳ್ಕೋಬೇಕು. ಅವ್ರದ್ದು ಯಾವ್ದಾದ್ರೂ ಒಂದು ವಿಶ್ ಹೇಳ್ಕೊಳ್ಳಿ. ಇದನ್ನ ಮನೆಯ ಎಲ್ಲ ಸದಸ್ಯರು ಮಾಡ್ಕೋಬಹುದು, ಅಥವಾ ಮನೆಯವ್ರ ಪರವಾಗಿ ನೀವು ಮಾಡ್ತೀರಿ ಅಂದ್ರೆ ಒಂದೇ ವಿಶ್, ಜಾಸ್ತಿ ಬೇಡ, ಒಂದೇ ವಿಶ್. ಆಮೇಲೆ ಪ್ರಾರ್ಥನೆ ಮಾಡಿಕೊಂಡು ಕಣ್ಣು ಮುಚ್ಚಿ 21 ಸಲ ಮಂತ್ರ ಹೇಳಬೇಕಾಗತ್ತೆ. ಆ ಮಂತ್ರ ಯಾವುದು, ಮುಂದಿನ ಕ್ರಮ ಯಾವುದು ಅನ್ನೋದನ್ನ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟ್ ಇದೆ, ಅದನ್ನ ಕೇಳ್ಬಿಡಿ. ಅದೇನಪ್ಪಾ ಅಂತಂದ್ರೆ, ಹೊಸ ವರ್ಷದ ಪ್ರಯುಕ್ತ ನಾವು ಜೀತ್ ಮೀಡಿಯಾ ವಾಹಿನಿಯಲ್ಲಿ ನಿಮಗೋಸ್ಕರ ಅಂತ ವೀಕ್ಷಕರೇ ಲಕ್ಷ್ಮೀ ಕುಬೇರ ಯಾಗ ಮಾಡಿಸ್ತಾ ಇದ್ದೀನಿ. ಆ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನು ಪೂಜೆಗಿಡಿಸ್ತಾ ಇದ್ದೀನಿ. ಹೊಸ ವರ್ಷದ ಪ್ರಯುಕ್ತ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಲಕ್ಷ್ಮೀ ಕುಬೇರ ಯಾಗ ಪ್ರತಿದಿನ ನಡೆಯುತ್ತೆ. ನಾಳೆಯಿಂದ, ಇವತ್ತಿಂದ ಸ್ಟಾರ್ಟ್ ಆಗಿದೆ. ನಾಳೆಯಿಂದ ಮತ್ತೆ ಅದಕ್ಕೆ ಹೆಚ್ಚಿನ ಪ್ರಮಾಣದ ಒಂದು ಮಂತ್ರ ಪೂಜೆ ವಿಧಾನಗಳು ಎಲ್ಲ ನಡೀತಾ ಹೋಗುತ್ತೆ, ಪ್ರತಿದಿನ ಇರುತ್ತೆ. ಹಾಗಾಗಿ ಹೊಸ ವರ್ಷಕ್ಕೆ ನಿಮ್ಮ ಹೆಸರಿನಲ್ಲಿ ಹಣಕಾಸಿನ ಸಮಸ್ಯೆಯ ನಿವಾರಣೆಗೋಸ್ಕರ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಆ ಯಾಗದಲ್ಲಿ ನಿಮ್ಮ ಹೆಸರಲ್ಲಿ ಇಡ್ತಾ ಇದ್ದೀವಿ. ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ನೋಡಿಲ್ಲ ಅಂದ್ರೆ ಹೊಸಬರಿಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಇದೇ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಈಗಲೇ ಈ live ನೋಡಿದ ತಕ್ಷಣ ಒಂದು ನಂಬರ್ ತೋರಿಸ್ತೀನಿ, ಅದಕ್ಕೆ ಶ್ರೀಚಕ್ರ ಯಂತ್ರ ಬೇಕು ಅಂತ ಅದಕ್ಕೆ ಮೆಸೇಜ್ ಹಾಕಿ. ಅಂದಾಗ ನಾಳೆಯಿಂದ ನಡೆಯುವಂತಹ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ಹೆಸರಲ್ಲಿಟ್ಟು 30 ದಿವಸ ಪೂಜೆ ಮಾಡಿ ಜನವರಿ ತಿಂಗಳಲ್ಲಿ ಹೊಸ ವರ್ಷಕ್ಕೆ ನಿಮಗೆ ಬರೋ ತರ ನಾನು ಏರ್ಪಾಟನ್ನ ಮಾಡ್ತೀನಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ಬಂತು ಅಂತಂದ್ರೆ 12 ರಾಶಿಯವರು ಕೂಡ 2026ರಲ್ಲಿ ನಾನು ಹೇಳಿದಾಗೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ, ಪೂಜೆ ಮಾಡುವ ವಿಧಾನದ ವಿಡಿಯೋ ಮಾಡಿದ್ದೀನಿ. ಇದನ್ನು ಕಳಿಸ್ಬೇಕಾದ್ರೆ ಪ್ಯಾಕೆಟ್ ಅಲ್ಲಿ ಪೂಜಾ ವಿಧಾನ ಬರೆದು ಕಳಿಸಿರ್ತೀನಿ ಹೇಗೆ ಮಾಡಬೇಕು ಅಂತ ಹೇಳಿ. ಇದನ್ನ ನೀವೇನಾದ್ರೂ ವರ್ಷ ಪೂರ್ತಿ ಮುಂದಿನ ವರ್ಷ 2026ರಲ್ಲಿ ಎಲ್ಲರೂ ಪೂಜೆ ಮಾಡಿದ್ದೇ ಆದಲ್ಲಿ ಸಾಲ ತೀರಿಸ್ತೀರಾ, ಕೊಟ್ಟ ಹಣ ವಾಪಸ್ ಬರುತ್ತೆ, ಮನೆಯಲ್ಲಿ ಸಂತಾನ ಪ್ರಾಪ್ತಿ ಆಗುತ್ತೆ, ಮಕ್ಕಳಿಗೆ ಮದುವೆ ಸೆಟ್ ಆಗುತ್ತೆ, ವಯಸ್ಸಿಗೆ ಬಂದಂತ ಮಕ್ಕಳಿಗೆ ವಾಹನ ಕೊಂಡ್ಕೊಳ್ತೀರಾ, ಸೈಟ್ ಕೊಂಡ್ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ. ನೀವು ಏನು 2025ರಲ್ಲಿ ಅರ್ಧಕ್ಕೆ ನಿಂತಂತ ಕನಸು ನನಸಾಗತ್ತೆ. ಇದು ಮಾಡಿಕೊಡುವಂತಹ ಕೆಲಸ ಚಮತ್ಕಾರಿ ರೀತಿಯಲ್ಲಿರುತ್ತೆ. ನೋಡಿ, ನಿಮಗೋಸ್ಕರ ಹೊಸ ವರ್ಷಕ್ಕೋಸ್ಕರ ನಾನು ಹೋಮ ಮಾಡಿಸ್ತಾ ಇದ್ದೀನಿ. ಅದರಲ್ಲಿ ಇದನ್ನ ಶ್ರೀಚಕ್ರ ನಿಮ್ಮ ಹೆಸರಲ್ಲಿ ಇಡಿಸ್ತೀನಿ. ಇದನ್ನ ಬುಕ್ಕಿಂಗ್ ಮಾಡ್ಕೊಳ್ಳೋದಕ್ಕೆ, ಹೊಸ ವರ್ಷಕ್ಕೆ ಮನೆಗೆ ಬರ್ ಮಾಡ್ಕೊಳ್ಳೋದಕ್ಕೆ ಈ ನಂಬರ್ಗೆ ಈಗಲೇ ರಿಕ್ವೆಸ್ಟ್ ಹಾಕಿ, ನನಗೆ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ನಮ್ಮ ತಂಡ ಮುಂದಿನ ಕೆಲಸವನ್ನ ನಿರ್ವಹಿಸುತ್ತೆ. ಹೊಸ ವರ್ಷದಲ್ಲಿ ಶ್ರೀಚಕ್ರ ನಿಮ್ಮ ಮನೆಗೆ ಬರೋ ತರ ನೋಡ್ಕೊಳ್ಳುತ್ತೆ. ಶ್ರೀಚಕ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಇದೇ ಆ ನಂಬರ್, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ವೀಕ್ಷಕರೇ, ರೆಮಿಡಿಯನ್ನ ಈಗ ಮುಂದುವರಿಸ್ತೀನಿ. ನಾವು ಎಲ್ಲಿಗೆ ಬಿಟ್ಟಿದ್ವಿ ಅಂತಂದ್ರೆ 21 ಕಾಳು ಮೆಣಸನ್ನ ಕೈಯಲ್ಲಿ ಹಿಡ್ಕೊಂಡು ಒಂದು ರಹಸ್ಯ ಮಂತ್ರ ಹೇಳಬೇಕು ಅನ್ನುವಲ್ಲಿಗೆ ನಾನು ನಿಲ್ಲಿಸಿದ್ದೆ. ನೋಡಿ, ಬಲಗೈಯಲ್ಲಿ 21 ಕಾಳು ಮೆಣಸು ಹಿಡ್ಕೋಬೇಕು. ಅದನ್ನ ಮಂತ್ರ ಹೇಳ್ತಾ ಹೇಳ್ತಾ ಒಂದು ಮಂತ್ರ ಹೇಳಿ ಒಂದು ಕಾಳು ಮೆಣಸನ್ನ ಬಲಗೈಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಮಂತ್ರ ಯಾವ್ದಪ್ಪ ಅಂದ್ರೆ ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. ಇನ್ನೊಂದ್ಸಲ ಹೇಳ್ತೀನಿ, ಸ್ಲೋ ಆಗಿ ಹೇಳ್ತೀನಿ, ಬರ್ಕೊಳ್ಳಿ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. 21 ಸಲ ಹೇಳ್ಬೇಕು ಈ ಮಂತ್ರನ. ಒಂದ್ಸಲ ಹೇಳ್ತಿದ್ದಂಗೆ ಒಂದು ಕಾಳು ಮೆಣಸನ್ನ ನಿಮ್ಮ ಬಲಗೈಯಿಂದ ಎಡಗೈಗೆ, ಎಡಗೈಯಿಂದ ಬಲಗೈಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಎಡಗೈಯಲ್ಲಿ ಹಿಡ್ಕೊಂಡಿದ್ದೀನಿ, ಬಲಗೈಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೇರ ಪ್ರಸಾರದಲ್ಲಿ ಉಲ್ಟಾ ಕಾಣಿಸುತ್ತೆ. ಎಡಗೈಗೆ ಹಿಡ್ಕೊಂಡಿರ್ತೀರ, ಬಲಗೈಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. ಒಂದ್ ಮಂತ್ರ ಹೇಳಿದ್ರಿ, ಒಂದು ಕಾಳು ಮೆಣಸು ಟ್ರಾನ್ಸ್ಫರ್ ಮಾಡ್ಕೊಂಡ್ರಿ. 21 ಸಲ ಇದೇ ಮಂತ್ರ ಹೇಳಿ ಒಂದೊಂದು ಕಾಳು ಮೆಣಸನ್ನ ಟ್ರಾನ್ಸ್ಫರ್ ಮಾಡ್ತಾ ಬನ್ನಿ. ಯಾಕೆ ನಾನು ಎಡಗೈಯಿಂದ ಬಲಗೈಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಅಂದ್ರೆ, ನನ್ನ ಡಾಮಿನೇಷನ್ ಹ್ಯಾಂಡ್ ಇದು. ಯಾವ್ದು ಕೈಯಲ್ಲಿ ನೀವು ಬರಿತೀರಾ ಆ ಕೈಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಕೆಲವೊಬ್ರು ಎಡಗೈಯಿಂದ ಕೆಲಸ ಮಾಡ್ತಾರೆ, ಎಡಗೈಯಿಂದ ಬರೀತಾರೆ, ಅವರು ಬಲಗೈಯಲ್ಲಿ ಹಿಡ್ಕೊಂಡು ಎಡಗೈಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಯಾರು ಬಲಗೈನ ಜಾಸ್ತಿ ಬಳಸ್ತಾರೆ ಎಡಗೈಯಿಂದ ಹಿಡ್ಕೊಂಡು ಬಲಗೈಗೆ ಕಾಳುಮೆಣಸನ್ನು ಒಂದೊಂದೇ ಒಂದೊಂದೇ ಒಂದ್ಸಲ ಮಂತ್ರ ಹೇಳೋದು, ಒಂದು ಕಾಳುಮೆಣಸು ಹಾಕೊಳ್ಳೋದು, ಈ ತರ ಮಾಡಬೇಕು. ತದನಂತರ 21 ಸಾರಿ ಮಂತ್ರ ಹೇಳಿದ ಮೇಲೆ ಆ ಕಾಳುಮೆಣಸನ್ನ ಹಳದಿ ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಟಿ ಹಣೆಗೆ ಮುಟ್ಟಿಸ್ಕೋಬೇಕು. ಹಣೆಗೆ ಮುಟ್ಟಿಸ್ಕೊಂಡು ನನ್ನ ವಿಶ್ ಪರಿಪೂರ್ಣವಾಗ್ಲಿ, ಒಂದೇ ವಿಶ್ ಕೇಳಿರ್ತೀರ, ನನ್ನ ವಿಶ್ ಪರಿಪೂರ್ಣವಾಗ್ಲಿ ಅನ್ಕೋಬೇಕು. ನೀವು ಬೇರೆಯವ್ರಿಗೋಸ್ಕರ ವಿಶ್ ಒಂದು ವಿಶ್ ಕೇಳಿದ್ರೆ ಅವರ ಹೆಸರು ಹೇಳಿ ಅವರ ವಿಶ್ ಪರಿಪೂರ್ಣವಾಗ್ಲಿ ಅಂತ ಕೇಳಬೇಕು. ತದನಂತರ ಈ ಕಾಳು ಮೆಣಸು ಕಟ್ಟಿದಂತಹ ಏನು ಹಳದಿ ಬಟ್ಟೆ ಇರುತ್ತೆ, 21 ದಿನ ನೀವು ಹಣ ಇಡುವ ತಿಜೋರಿಯಲ್ಲಿ ಇಡ್ಬೋದು, ಅಥವಾ ವರ್ಕಿಂಗ್ ಟೇಬಲ್ ಅಲ್ಲಿ ಇಡ್ಬೋದು, ಅಥವಾ ಮನೆಯ ಟಿವಿ ಯೂನಿಟ್ ಏನಿರುತ್ತೆ ಎಲ್ಲಾದ್ರೂ ಕಾಣದೇ ಇರೋ ತರ ಇಡ್ಬೋದು, ಅಥವಾ ದೇವರ ಮನೆಯಲ್ಲೂ ಇಡ್ಬೋದು. ಇನ್ನ ಆ ಕಾಯಿನ್ ಏನಿರುತ್ತೆ, ಆ ಕಾಯಿನ್ ಅನ್ನ ನಿಮ್ಮ ಒಂದು ಹಣ ಇಡುವಂತಹ ತಿಜೋರಿಯಲ್ಲಿ ಇಡಬೇಕು. ಅಕ್ಕಿಯನ್ನ ಊಟಕ್ಕೆ ಬಳಸ್ಕೋಬೇಕು. 21 ದಿನ ಆದ ಮೇಲೆ ಇದರ ಒಳಗಿರುವಂತಹ ಬಟ್ಟೆಯಲ್ಲಿರುವಂತಹ ಕಾಳುಮೆಣಸನ್ನ ಅರಳಿ ಮರದ ಕೆಳಗಡೆ ಹಾಕ್ಬಿಡ್ಬೇಕು. ಬಟ್ಟೆಯನ್ನ, ಹಳದಿ ಬಟ್ಟೆಯನ್ನ ನೀವು ಉಪಯೋಗಿಸ್ಕೋಬಹುದು. ಮಣ್ಣಿನ ಹಣತೆಯನ್ನ ತೊಳೆದು ಬಿಟ್ಟು ಉಪಯೋಗಿಸ್ಕೊಳ್ಳಿ. ಸೊ ಎಲ್ಲಾ ಕ್ಲಿಯರ್ ಮಾಡಿದ್ದೀನಿ, ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದೀನಿ. ಈ ಅಮಾವಾಸ್ಯೆಯ ಕಾಳು ಮೆಣಸು ರೆಮಿಡಿಯನ್ನ ರಿಪೀಟ್ ಮಾಡಬಾರ್ದು. ವರ್ಷಕ್ಕೆ ಒಂದು ಅಮಾವಾಸ್ಯೆ ಮಾಡಿದ್ರು ಸಾಕು, ಭಯಂಕರ ಪವರ್ ಕೊಡುತ್ತೆ. ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ. ಅತ್ಯಂತ ಶೀಘ್ರವಾಗಿ ಒಂದು ವಿಶ್ ಮಾತ್ರ ತಗೊಳುತ್ತೆ ಇದು, ಜಾಸ್ತಿ ತಗೊಳ್ಳಲ್ಲ, ಒಂದೇ ವಿಶು.
ಕ್ವಿಕ್ ಬೇಗ ಆಗ್ಬಿಡತ್ತೆ. ಮದುವೆ ಸೆಟ್ ಆಗುತ್ತೆ. ಮದುವೆ ಸೆಟ್ ಆಗದೆ ಇರೋರಿಗೆ, ಸಂತಾನ ಪ್ರಾಪ್ತಿ ಆಗದೆ ಇರೋರಿಗೆ ಒಂದೇ ವರ್ಷದಲ್ಲಿ ಸಂತಾನ ಪ್ರಾಪ್ತಿ ಆಗುತ್ತೆ. ಸೈಟ್ ಕೊಳ್ಳಕ್ ಆಗ್ತಾ ಇಲ್ಲ ಅಂದ್ರೆ ಸೈಟ್ ಕೊಂಡ್ಕೊಳ್ತೀರಾ. ಮನೆ ಅರ್ಧಕ್ಕೆ ಕಟ್ಟಿ ಕಟ್ಟಿ ಅಂದ್ರೆ ನೀವೀಗ ಮನೆ ಕಟ್ತಾ ಇರ್ತೀರಾ, ಅರ್ಧಕ್ಕೆ ನಿಂತಿರುತ್ತೆ, ಹಣಕಾಸಿನ ಸಮಸ್ಯೆ ಮತ್ತೊಂದು ಮಗದೊಂದು, ಅದು ಬೇಗ ಕ್ಲಿಯರ್ ಆಗುತ್ತೆ. ಅಥವಾ ಕೋರ್ಟ್ ಕೇಸುಗಳು, ಒಂಥರ ಅವಮಾನಗಳಾಗ್ಲಿ, ಅಪಮಾನಕಾರಿ ಪ್ರಸಂಗ ಆಗ್ಲಿ, ಮತ್ತೊಂದು ಮಗದೊಂದು, ಜೀವನದಲ್ಲಿ ಏನೇ ಅಡೆತಡೆಗಳಿರ್ಲಿ, ಒಂದೇ ಸಲ ಅಮಾವಾಸ್ಯೆಗೆ ಕಾಳು ಮೆಣಸಿನ ರೆಮಿಡಿ ಮಾಡೋದ್ರಿಂದ ಶೀಘ್ರವಾಗಿ ನಿಮಗೆ ಫಲ ಕೊಡುತ್ತೆ. ಮಾಡಿ ನೋಡಿ, ಎಲ್ಲೂ ಸಿಗಲಾರದಂತಹ ಅಪರೂಪದ ಕಾಳು ಮೆಣಸಿನ ರಹಸ್ಯ Amavasya Remedy ಹೇಳಿದ್ದೀನಿ ವೀಕ್ಷಕರೇ. ಇದನ್ನು ಮಾಡ್ಕೊಳ್ಳಿ, ಭಗವಂತ ನಿಮಗೆ ಒಳ್ಳೇದು ಮಾಡಲಿ. ಮತ್ತೆ ನಾಳೆ ಸಂಜೆ ಅಪರೂಪದ ರೆಮಿಡಿಗಳೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಬರ್ತೀನಿ. ನಾಳೆಯಿಂದ ವಿಶೇಷವಾಗಿ ಅದ್ಭುತವಾದಂತಹ ಒಂದು ಹೊಸ ವರ್ಷಕ್ಕೋಸ್ಕರ ಮಹಾಲಕ್ಷ್ಮಿ ಕುಬೇರ ಯಾಗ ಆರಂಭ ಆಗ್ತಾ ಇದೆ. ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರವನ್ನ ಪೂಜೆಗಿಡಿಸ್ತಾ ಇದ್ದೀನಿ. ನೀವು ಈಗಲೇ ಬುಕ್ ಮಾಡ್ಕೊಳ್ಳಿ. ಸುಮಾರು ಜನ ನಮ್ಮ ಹೆಸರಲ್ಲೂ ಶ್ರೀಚಕ್ರ ಇಡಿ ಲಕ್ಷ್ಮೀ ಕುಬೇರ ಯಾಗದಲ್ಲಿ ಹೊಸ ವರ್ಷದಲ್ಲಿ ನಮಗೆ ಕಳಿಸಿ ಅಂತ ರಿಕ್ವೆಸ್ಟ್ ಹಾಕ್ತಾ ಇದ್ದಾರೆ. ಹೊಸ ವರ್ಷಕ್ಕೋಸ್ಕರನೇ ನಿಮಗೆ ಶ್ರೀಚಕ್ರ ಯಂತ್ರ ಮನೆಗೆ ಬರಲಿ ಅಂತಾನೆ ನಾವು ಲಕ್ಷ್ಮೀ ಕುಬೇರ ಯಾಗ ನಿರಂತರ ಮಾಡ್ತಾ ಇರ್ತೀವಿ ಸಿದ್ಧಿಯೋಗದ ದಿನಗಳಲ್ಲಿ. ಹಾಗಾಗಿ ಶ್ರೀಚಕ್ರ ಯಂತ್ರವನ್ನು ಬುಕ್ ಮಾಡ್ಕೊಳ್ಳೋದಕ್ಕೆ ಮತ್ತು ಮಹಾಲಕ್ಷ್ಮಿ ಯಾಗ ಕುಬೇರ ಯಾಗದಲ್ಲಿ ಶ್ರೀಚಕ್ರ ಇಡಿಸೋದಕ್ಕೆ ಈ ನಂಬರ್ಗೆ ನನಗೂ ಶ್ರೀಚಕ್ರ ಬೇಕು ಅಂತ ಈಗಲೇ ಇದಕ್ಕೆ ಮೆಸೇಜ್ ಹಾಕೋದಕ್ಕೆ ಮರಿಬೇಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಭಗವಂತ ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಯಾಕೆಂದ್ರೆ ಇದು ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ವಿಡಿಯೋ. ಎಲ್ಲರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ. ನಮಸ್ಕಾರ.